ಶ್ರೀಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜರಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿಃ ಭಾಸತಾಂ ನೋ ಹೃದಂಬರೆ. ನ್ಯಾಯಚಂದ್ರಿಕಯಾ ಯುಕ್ತಂ ನ್ಯಾಯಾಮೃತಕಲಾನಿಧಿಂ ತರ್ಕೋಡು ತಾಂಡವಕೃತಿಂ ವ್ಯಾಸತೀರ್ಥವಿಧುಂ ಭಜೆ. ಸರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರಗುರವೇ ನಮೋತ್ಯಂತದಯಾಲವೇ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಈ ದಿನದ ಪಾಠದಲ್ಲಿ 9ನೆಯ ಅಧ್ಯಾಯದ 18ನೇ ಶ್ಲೋಕ, ಅದರ ಅರ್ಥವನ್ನು ನೋಡೋಣ. ಗತಿರ್ಭರ್ತಾ ಪ್ರಭುಸ್ಸಾಕ್ಷಿ ನಿವಾಸಶರಣಂ ಸುಹೃತ್ ಪ್ರಭವಃ ಪ್ರಳಯಸ್ಥಾನಂ ನಿಧಾನಂ ಬೀಜಮವ್ಯಯಂ. ಕೃಷ್ಣ ಇವೆಲ್ಲವೂ ನಾನೇ ಆಗಿದ್ದೇನೆ ಅಂತ ಹೇಳ್ತಿದ್ದಾನೆ. ನಾನೇ ಗತಿ, ನಾನೇ ಪ್ರಭು, ನಾನೇ ಭರ್ತ, ನಾನೇ ಸಾಕ್ಷಿ, ನಾನೇ ನಿವಾಸ, ನಾನೇ ಶರಣ, ನಾನೇ ಸುಹೃತ್, ನಾನೇ ಪ್ರಭವ, ನಾನೇ ಪ್ರಳಯ, ನಾನೇ ಸ್ಥಾನ, ಎಲ್ಲವೂ ನಾನೇ ಆಗಿದ್ದೇನೆ ಅಂತ ಹೇಳ್ತಾ ಇದ್ದಾನೆ. ಗತಿಹಿ, ಗತಿಹಿ ಅಂದರೆ ಈ ಮುಮುಕ್ಷುಭಿಃ ಅವಗಮ್ಯತ್ವಾದ್ ಗತಿಹಿ. ಯಾರು ಮೋಕ್ಷವನ್ನು ಹೊಂದುವ ಅಭಿಲಾಷೆಯುಳ್ಳವರಾಗಿದ್ದಾರೋ ಅವರೆಲ್ಲರಿಂದ ಗಮ್ಯನಾಗಿದ್ದಾನೆ ಎಂಬ ಕಾರಣಕ್ಕೆ ಇವನಿಗೆ ಗತಿ ಅಂತ ಹೇಳೋದು.
ಗತಿಧಾತುವಿಗೆ ಗಮನ ಅಂತ ಅರ್ಥ ಇದೆ, ಮತ್ತು ತಿಳಿಯುವುದು ಅಂತ ಅರ್ಥ ಇದೆ. ಮೋಕ್ಷಾಭಿಲಾಷಿಗಳಿಂದ ಗಮ್ಯನಾಗಿದ್ದಾನೆ, ಆದ್ದರಿಂದ ಗತಿ. ಮತ್ತು ಮೋಕ್ಷಾಭಿಲಾಷಿಗಳಿಂದ ಅವಶ್ಯವಾಗಿ ತಿಳಿಯಲ್ಪಡಬೇಕಾದವನಾದ್ದರಿಂದ ನಾನು ಗತಿನಾಮಕನಾಗಿದ್ದೇನೆ ಅಂತ ಹೇಳ್ತಾನೆ. ಇನ್ನು ಭರ್ತ, ಭರ್ತ ಅಂದರೆ ಪೋಷಕ ಅಂತ, ಈ ಜಗತ್ತಿನ ಪೋಷಕ, ಜಗತ್ತಿನ ಪೋಷಕನಾಗಿದ್ದೇನೆ. ಪ್ರಭು ಸ್ವಾಮಿ, ಪ್ರಭು ಅಂದರೆ ಜಗತ್ತಿನ ಸ್ವಾಮಿ, ಈ ಜಗತ್ತನ್ನು ಪೋಷಣೆ ಮಾಡ್ತಕ್ಕಂಥವನು ನಾನೇ, ಜಗತ್ತಿನ ಸ್ವಾಮಿಯೂ ನಾನೇ. ಮತ್ತೆ ಸಾಕ್ಷಿ, ಸಾಕ್ಷಾತ್ ಸರ್ವಂ ಈಕ್ಷತೆ ಇತಿ ಸಾಕ್ಷಿ, ಎಲ್ಲವನ್ನು ಸಾಕ್ಷಾತ್ ನಾನು ನೋಡ್ತಾ ಇದ್ದೇನೆ, ಎಲ್ಲವನ್ನು ಪ್ರತ್ಯಕ್ಷವಾಗಿ ನಾನು ನೋಡ್ತಾ ಇರೋದ್ರಿಂದ ನಾನು ಸಾಕ್ಷಿ ಅಂತ ಎನಿಸ್ಕೊಂಡಿದ್ದೇನೆ. ನಿವಾಸ, ನಿವಾಸ ಅಂದರೆ ಆಶ್ರಯ. ಯಾವುದಕ್ಕೆ ಆಶ್ರಯ? ಜಗತ್ತಿಗೆ ಆಶ್ರಯ, ಜಗತ್ತಿಗೆ ಆಶ್ರಯನಾಗಿದ್ದೇನೆ. ಶರಣಂ ಅಂದರೆ ಭೀತರಕ್ಷಕ ಮುಕ್ತಾಶ್ರಯ ಇತಿ ಯಾವತ್. ಶರಣ ಅಂದರೆ ಭೀತರಕ್ಷಕ, ಯಾರು ಭೀತರಾಗಿದ್ದಾರೋ ಭೀತರಾದವರನ್ನ ರಕ್ಷಣೆ ಮಾಡತಕ್ಕಂಥವನು ಅಂತ ಅರ್ಥ. ಸಂಸಾರದಲ್ಲಿ ಯಾರು ಈ ಸಂಸಾರದಿಂದ ಭೀತರಾಗಿದ್ದಾರೆ ಅಂಥವರನ್ನ ಸಂಸಾರದಿಂದ ಪಾರು ಮಾಡತಕ್ಕಂಥವನು, ಆದ್ದರಿಂದ ಅವನು ಶರಣ. ಸಂಸಾರದಿಂದ ಪಾರು ಮಾಡುವ ಮೂಲಕ ಮುಕ್ತರಿಗೆ ಆಶ್ರಯನಾಗಿದ್ದಾನೆ, ಮುಕ್ತಾಶ್ರಯ, ಮುಕ್ತರಿಗೆ ಆಶ್ರಯನಾಗಿದ್ದಾನೆ ಎಂಬ ಕಾರಣಕ್ಕೆ ಅವನು ಶರಣ. ಅದಕ್ಕೆ ನಾನೇ ಶರಣ ಅಂತ ಹೇಳ್ತಿದ್ದಾನೆ. ಸುಹೃತ್, ಸುಹೃತ್ ಅಂದ್ರೆ ಏನು? ಅನಿಮಿತ್ತ ಉಪಕಾರಿ. ಉಪಕಾರ ಮಾಡುವವರು ಯಾವುದೋ ಒಂದು ನಿಮಿತ್ತವನ್ನಿಟ್ಟುಕೊಂಡು ಉಪಕಾರ ಮಾಡ್ತಾರೆ, ಆದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಉಪಕಾರ ಮಾಡುವವನಿಗೆ ಸುಹೃತ್ ಅಂತ ಹೇಳುವುದು. ಯಾವ ಫಲವನ್ನು ಬಯಸದೆ ಯಾರು ಉಪಕಾರವನ್ನು ಮಾಡ್ತಾರೋ ಅವನು ಸುಹೃತ್. ಅಂತಹ ಸುಹೃತ್ ನಾನು ಅಂತ. ನಾನು ಯಾವ ಫಲವನ್ನು ಬಯಸುವುದಿಲ್ಲ, ಯಾರಿಂದಲೂ ಯಾವ ಫಲವನ್ನು ನಾನು ಬಯಸುವುದಿಲ್ಲ, ಫಲಾಪೇಕ್ಷೆ ಇಲ್ಲದೆ ಉಪಕಾರ ಮಾಡತಕ್ಕಂಥವನು. ಆಮೇಲೆ ಪ್ರಭವ, ಜಗದುತ್ಪತ್ತಿಕರ್ತ, ಈ ಜಗತ್ತಿನ ಉತ್ಪತ್ತಿಕರ್ತ, ಜಗತ್ತನ್ನು ಉತ್ಪತ್ತಿ ಮಾಡ್ತಕ್ಕಂಥವನು, ಜಗತ್ತನ್ನು ಸೃಷ್ಟಿ ಮಾಡ್ತಕ್ಕಂಥವನು. ಆದ್ದರಿಂದ ನಾನು ಪ್ರಭವ. ಮತ್ತು ನಾನು ಪ್ರಳಯ, ಪ್ರಳಯೋಹಂ, ಪ್ರಳಯಕರ್ತೃತ್ವಾತ್ ಪ್ರಳಯೋಹಂ, ಪ್ರಳಯವನ್ನು ಮಾಡುವನಾದ್ದರಿಂದ ನಾನು ಪ್ರಳಯ ಅಂತ ಹೇಳ್ತಾ ಇದ್ದಾನೆ. ಅಹಂ ಸ್ಥಾನಂ, ನಾನು ಸ್ಥಾನ, ಸ್ಥಾನಂ ಏನು ಸ್ಥಾನಂ? ಸರ್ವಾಧಾರ ಅಹಂ ಇತ್ಯರ್ಥ. ಎಲ್ಲದಕ್ಕೂ ನಾನು ಆಶ್ರಯನಾಗಿದ್ದೇನೆ ಅಂತ ಅರ್ಥ, ಸರ್ವ ಆಧಾರನಾಗಿದ್ದೇನೆ. ಆಮೇಲೆ ನಿಧಾನಂ. ನಿಧಾನಂ ಅಂದ್ರೇನು? ನಿತರಾಂ ಧಾರಕತ್ವ ಪ್ರಳಯಕಾಲೇ ಪ್ರಕೃತ್ಯ ಜಗತ್ ಅತ್ರ ನಿಧೀಯತೆ ಇತಿ ವಾ ನಿಧಾನಂ. ನಿಧೀಯತೆ ಇತಿ ನಿಧಾನಂ ಅಥವಾ ನಿತರಾಂ ಧಾರಕತ್ವ ನಿಧಾನಂ. ಪರಮಾತ್ಮ ನಿಧಾನ. ನಿಧಾನ ಯಾಕೆ ಅಂದರೆ ಅವನು ಧಾರಕತ್ವಾತ್, ನಿತರಾಂ ಧಾರಕತ್ವಾತ್, ಚೆನ್ನಾಗಿ ಧಾರಣ ಮಾಡಿದ್ದಾನೆ, ಯಾವುದೇ ರೀತಿಯಾದ ಕೊರತೆ ಇಲ್ಲದಂತೆ ಚೆನ್ನಾಗಿ ಪೋಷಣೆ ಮಾಡ್ತಾ ಇದ್ದಾನೆ. ಆದ್ದರಿಂದ ನಿಧಾನ ನಾಮಕ. ಅಥವಾ ನಿಧೀಯತೆ ಪ್ರಳಯಕಾಲೇ ಪ್ರಕೃತ್ಯಾದಿ ಜಗತ್ ಅತ್ರ ನಿಧೀಯತೆ ಇತಿ ವಾ ನಿಧಾನಂ. ಎರಡು ಅರ್ಥ. ಒಂದು ನಿತರಾಂ ಧಾರಕತ್ವಾತ್ ನಿಧಾನಂ, ಚೆನ್ನಾಗಿ ಧಾರಣೆ ಮಾಡಿದ್ದಾನೆ ಎಂಬ ಕಾರಣಕ್ಕೆ ನಿಧಾನ. ಇನ್ನೊಂದು, ಈ ಪ್ರಳಯ ಕಾಲದಲ್ಲಿ ಪ್ರಕೃತ್ಯಾದಿ ಜಗತ್ತು ಇದು ಇವನಲ್ಲಿ ನಿಧೀಯತೆ, ಪ್ರಕೃತ್ಯ ಜಗತ್ತು ಪ್ರಳಯ ಕಾಲದಲ್ಲಿ ಪರಮಾತ್ಮನಲ್ಲಿ ಆಶ್ರಿತವಾಗಿರುತ್ತೆ, ಆದ್ದರಿಂದ ನಾನು ನಿಧಾನ ನಾಮಕನಾಗಿದ್ದೇನೆ ಅಂತ ಹೇಳ್ತಾನೆ. ಪ್ರಳಯ ಕಾಲದಲ್ಲಿ ಜಗತ್ತು ಪ್ರಕೃತಿಯಲ್ಲಿ ಲೀನವಾಗಿ ಅನಂತರ ಆ ಪ್ರಕೃತಿ ಜೊತೆಗೆ ಪರಮಾತ್ಮನಲ್ಲಿ ಆಶ್ರಿತವಾಗಿರ್ತದೆ ಅಂತ ಅದಕ್ಕೆ ಅರ್ಥ. ಪ್ರಳಯ ಕಾಲದಲ್ಲಿ ಜಗತ್ತು ಪರಮಾತ್ಮನಲ್ಲಿ ಲೀನವಾಗಿದೆ ಅಂತ ಕೆಲವು ಕಡೆ ಹೇಳ್ತಾರೆ. ಪ್ರಳಯ ಕಾಲದಲ್ಲಿ ಜಗತ್ತು ಪ್ರಕೃತಿಯಲ್ಲಿ ಲೀನವಾಗಿದೆ ಅಂತ ಹೇಳ್ತಾರೆ. ಜಗತ್ತು ಮೊದಲು ಪ್ರಕೃತಿಯಲ್ಲಿ ಲೀನವಾಗಿ ಆ ಪ್ರಕೃತಿಯ ಜೊತೆಯಲ್ಲಿ ಅದು ಪರಮಾತ್ಮನಲ್ಲಿ ಲೀನವಾಗತ್ತೆ ಅಂತ ಅದಕ್ಕೆ ಅರ್ಥ. ಆದ್ದರಿಂದಲೇ ಪ್ರಕೃತಿಂ ಯಾಂತಿ ಭೂತಾನಿ ಇತಿ ಉಕ್ತ ವಿರೋಧ. ಪ್ರಕೃತಿಂ ಯಾಂತಿ ಭೂತಾನಿ, ಪ್ರಕೃತಿಂ ಯಾಂತಿ ಕಲ್ಪಕ್ಷಯೇ ಸರ್ವಭೂತಾನಿ ಪ್ರಕೃತಿಂ ಯಾಂತಿ. ಈ ಕಲ್ಪಕ್ಷಯವಾಗುವಾಗ ಪ್ರಳಯ ಕಾಲದಲ್ಲಿ ಎಲ್ಲ ಜಡಸಹಿತವಾಗಿರ್ತಕ್ಕಂಥ ಎಲ್ಲ ಜೀವರು ಕೂಡ ಪ್ರಕೃತಿಯನ್ನು ಸೇರ್ತಾರೆ ಅಂತ ಇದೆ. ಇಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾನೆ ಎಲ್ಲವೂ ನನ್ನಲ್ಲಿ ಲೀನವಾಗ್ತಾ ಇದೆ ಅಂತ. ವಿರೋಧ ಬಂತಲ್ಲ ಅಂದರೆ ವಿರೋಧ ಇಲ್ಲ. ಯಾಕೆಂದರೆ ಜಗತ್ತು ಪ್ರಕೃತಿಯಲ್ಲಿ ಲೀನವಾಗಿ ಆ ಪ್ರಕೃತಿ ಸಹಿತವಾಗಿ ಪರಮಾತ್ಮನಲ್ಲಿ ಲೀನವಾಗುತ್ತೆ. ಆದ್ದರಿಂದ ಪ್ರಪಂಚ ಪ್ರಕೃತಿಯಲ್ಲಿ ಲೀನವಾಗತ್ತೆ ಅಂತ ಹೇಳ್ತಕ್ಕಂತಹ ಕಲ್ಪಕ್ಷಯೇ ಸರ್ವಭೂತಾನಿ ಪ್ರಕೃತಿಂ ಯಾಂತಿ ಎಂಬ ಮಾತಿದೆ, ಅದಕ್ಕೆ ವಿರೋಧ ಇಲ್ಲ. ಯಾಕೆ? ಪ್ರಕೃತಿಯಲ್ಲಿ ಲೀನವಾಗಿರ್ತಕ್ಕಂತಹ ಜಗತ್ತು ಅದು ಪರಮಾತ್ಮನಲ್ಲಿ ಲೀನವಾಗಿದೆ.
ಅಂತ ಹೇಳಿದ್ರಿಂದಾಗಿ ಜಗತ್ತು ಪ್ರಕೃತಿಯಲ್ಲಿ ಲೀನವಾಗಿದೆ ಅಂತ ಹೇಳುವುದು ಸರಿ, ಆ ಜಗತ್ತು ಸಹಿತವಾಗಿರ್ತಕ್ಕಂತಹ ಪ್ರಕೃತಿಯು ಪರಮಾತ್ಮನಲ್ಲಿ ಲೀನವಾಗುವುದರಿಂದ ಜಗತ್ತು ಪರಮಾತ್ಮನಲ್ಲಿ ಲೀನವಾಗಿದೆ ಅಂತ ಹೇಳುವುದು ಸರಿಯಾಗತ್ತೆ, ಜಗತ್ತು ಪ್ರಕೃತಿಯಲ್ಲಿ ಲೀನವಾಗಿದೆ ಅಂತ ಹೇಳೋದು ಸರಿಯಾಗತ್ತೆ. ಆದ್ದರಿಂದ ಕುಲಕ್ಷಯೇ ಸರ್ವಭೂತಾನಿ ಪ್ರಕೃತಿಂ ಯಾಂತಿ ಎಂಬ ಮಾತಿಗೆ, ಗೀತಾ ತಾತ್ಪರ್ಯ ಹೇಳ್ತಕ್ಕಂತಹ ಮಾತಿಗೆ ಯಾವ ವಿರೋಧ ಇಲ್ಲ. ಜಗದ್ ವ್ಯಂಜಕತ್ವಾದ್ ಬೀಜಂ, ನಾನೇ ಬೀಜ ಅಂತ ಹೇಳ್ತಿದ್ದಾನೆ. ಏನು ಬೀಜ ಅಂದರೆ ಜಗದ್ ವ್ಯಂಜಕತ್ವಾದ್ ಬೀಜ, ಈ ಜಗತ್ತನ್ನು ಅಭಿವ್ಯಕ್ತಗೊಳಿಸುವಂಥದ್ದು. ಪ್ರಕೃತಿಯಲ್ಲಿ ಲೀನವಾಗಿರತಕ್ಕಂತಹ ಜಗತ್ತನ್ನು ಸೃಷ್ಟಿಕಾಲದಲ್ಲಿ ಅಭಿವ್ಯಕ್ತಗೊಳಿಸುವನಾದ್ದರಿಂದ ನಾನು ಬೀಜನಾಮಕನಾಗಿದ್ದೇನೆ ಅಂತ. ಪ್ರಳಯ ಕಾಲದಲ್ಲಿ ಸಮಸ್ತ ಜಗತ್ತು ಪ್ರಕೃತಿಯಲ್ಲಿ ಲೀನವಾಗಿ ಹೋಗ್ತದೆ. ಅಂತಹ ಜಗತ್ತನ್ನು ಸೃಷ್ಟಿಕಾಲದಲ್ಲಿ ಅಭಿವ್ಯಕ್ತಗೊಳಿಸ್ತಾನೆ. ಆದ್ದರಿಂದ ಬೀಜನಾಮಕನಾಗಿದ್ದಾನೆ ಪರಮಾತ್ಮ ಅಂತ. ಅಲ್ಲ, ಬೀಜ ಅಂತ ಹೇಳಿಬಿಟ್ರೆ ಹಾಗಾದರೆ ವಿಕಾರ ಇದೆಯೋ? ನಾನು ಬೀಜ ಅಂತ ಹೇಳಿ ಬೀಜಕ್ಕೆ ವಿಕಾರ ಇದೆ. ಬೀಜ ಏನಾಗತ್ತೆ? ಬೀಜವನ್ನು ಉಳುಮೆ ಮಾಡಿದಾಗ ಅದು ಮೊಳಕೆಯಾಗಿ ಮುಂದೆ ಗಿಡವಾಗಿ ಮರವಾಗಿ ಬೆಳೆಯುತ್ತೆ. ಅಂತಹ ಪ್ರಾಕೃತ ಬೀಜದಂತೆ ನನಗೆ ವಿಕಾರ ಇಲ್ಲ ಅನ್ನೋದನ್ನು ತಿಳಿಸಲಿಕ್ಕೋಸ್ಕರವಾಗಿ ಮುಂದೆ ಅವ್ಯಯ ಅಂತ ಹೇಳಿದ. ಬೀಜ ಅಂದ ಕೂಡಲೇ ಈ ಪ್ರಾಕೃತವಾಗಿರತಕ್ಕಂತಹ ಬೀಜದಂತೆ ನನಗೆ ವಿಕಾರ ಇದೆ. ಬೀಜ ಅದು ಭೂಮಿಯಲ್ಲಿ ಒತ್ತಿದಾಗ ನೆನೀತದೆ, ಆಮೇಲೆ ಮೊಳಕೆ ಒಡೆಯುತ್ತೆ, ಆಮೇಲೆ ಅದು ಗಿಡವಾಗತ್ತೆ, ಮರವಾಗತ್ತೆ. ಈ ರೀತಿಯಾದ ಪ್ರಾಕೃತಿಕವಾಗಿರತಕ್ಕಂತಹ ವಿಕಾರ ಉಂಟ ಪರಮಾತ್ಮನಿಗೆ ಅಂದರೆ ಇಲ್ಲ ಅಂತ. ಯಾಕೆ ಅಂದರೆ ಅವ್ಯಯಂ, ಯಾವುದೇ ವ್ಯತ್ಯಾಸ ಹೊಂದದ ನಿರ್ವಿಕಾರಿಯಾಗಿರತಕ್ಕಂತಹ ಬೀಜ ನಾನು. ತಥಾತ್ವೇಪಿ ಬೀಜನಾಗಿದ್ದರೂ ಕೂಡ ಅವಿಕಾರಿತ್ವ ಪ್ರದರ್ಶನಾಯ ಉಕ್ತಂ ಅವ್ಯಯಂ ಇತಿ. ಇವನಲ್ಲಿ ಬೀಜದಂತೆ ವಿಕಾರ ಇದೆಯಾ ಅಂತಂದರೆ ಆ ವಿಕಾರ ಇಲ್ಲ ಅಂತ ತಿಳಿಸೋಕ್ಕೋಸ್ಕರವಾಗಿ ಹೇಳ್ತಾ ಇದ್ದಾನೆ ಅವ್ಯಯಂ, ವ್ಯತ್ಯಾಸ ಹೊಂದದೆ ನಿರ್ವಿಕಾರವಾಗಿ ಇರತಕ್ಕಂಥವನು ಅಂತ ಈ ಶ್ಲೋಕದ ಅಭಿಪ್ರಾಯ. ತಪಾಮ್ಯಹಂ ಅಹಂ ವರ್ಷಂ ನಿಗೃಹ್ಣಾಮ್ಯುತ್ಸೃಜಾಮಿ ಚ ಅಮೃತಂ ಚೈವ ಮೃತ್ಯುಶ್ಚ ಸಸಚ್ಚಾಹ ಅರ್ಜುನ. ಹೇ ಅರ್ಜುನ, ಅಲ್ಲೇ ಅರ್ಜುನನೇ, ಅಹಂ ತಪಾಮಿ ಅಹಂ ವರ್ಷಂ ನಿಗೃಹ್ಣಾಮಿ ಅಹಂ ವರ್ಷಂ ಉತ್ಸೃಜಾಮಿ ಚ ಅಮೃತಂ ಮೃತ್ಯುಶ್ಚ ಸತ್ ಅಸಚ್ಚ ಅಹಂ. ನಾನು ಅಹಂ ತಪಾಮಿ, ನಾನು ತಾಪವನ್ನುಂಟು ಮಾಡ್ತೇನೆ. ಸೂರ್ಯನಲ್ಲಿದ್ದುಕೊಂಡು ನಾನು ತಾಪವನ್ನುಂಟು ಮಾಡ್ತೇನೆ, ಮೋಡದಲ್ಲಿದ್ದುಕೊಂಡು ಮಳೆಯನ್ನು ಸುರಿಸ್ತೇನೆ ಹಾಗೂ ಮಳೆಯಾಗದಂತೆ ತಡೆ ಹಿಡಿತೇನೆ. ಮತ್ತು ಅಮೃತಂ, ನಾನು ಅಮೃತ ನೆನೆಸಿದ್ದೇನೆ. ಮೃತ್ಯು, ಮೃತ್ಯುನಾಮಕನಾಗಿದ್ದೇನೆ. ಸತ್ ಸತ್ ಅಂತ ಹೇಳಲ್ಪಡ್ತೇನೆ. ಅಸತ್ ಅಸತ್ ಎಂಬುದಾಗಿ ಕೂಡ ಕರೆಯಲ್ಪಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಈ ಪದಗಳ ಅರ್ಥ ಏನು ಅದನ್ನು ವಿವೃತಿಯಲ್ಲಿ ನಿರೂಪಿಸ್ತಾರೆ ರಾಯರು. ಕಿಂಚ ಅಲ್ಲದೆ ಅಹಂ ಆದಿತ್ಯಸ್ಥಃ ತಪಾಮಿ, ನಾನು ಆದಿತ್ಯಸ್ಥಃ ಸೂರ್ಯನಲ್ಲಿದ್ದುಕೊಂಡು, ತಪಾಮಿ ಅಂದರೆ ತಾಪಂ ಕರೋಮಿ, ತಾಪವನ್ನುಂಟು ಮಾಡ್ತೇನೆ, ಸೂರ್ಯನಲ್ಲಿದ್ದುಕೊಂಡು ತಾಪವನ್ನುಂಟು ಮಾಡ್ತೇನೆ. ಆಮೇಲೆ ಮೇಘಚಕ್ರಗತ ಸನ್ ವರ್ಷಂ ವೃಷ್ಟಿಂ ಉತ್ಸೃಜಾಮಿ ನಿಗೃಹ್ಣಾಮಿ ಉಪಸಂಹಾರಾಮಿ. ಮೇಘಚಕ್ರಗತಃ, ಮೇಘಚಕ್ರ, ಚಕ್ರ ಅಂತ ಸಮೂಹ, ಮೇಘ ಸಮೂಹದಲ್ಲಿದ್ದುಕೊಂಡು ವರ್ಷಂ ಮಳೆಯನ್ನು ಉತ್ಸೃಜಾಮಿ ಸುರಿಸುತ್ತೇನೆ. ವರ್ಷಂ ನಿಗೃಹ್ಣಾಮಿ ಅರ್ಥಾತ್ ಉಪಸಂಹರಾಮಿ, ಮೋಡವು ಮಳೆ ಸುರಿಸುವುದನ್ನು ನಿಲ್ಲಿಸುವಂತೆ ಮಾಡುತ್ತೇನೆ, ಮಳೆ ಬರುವಂತೆಯೂ ಮಾಡುತ್ತೇನೆ, ಮೋಡ ಮಳೆ ಸುರಿಸುವುದನ್ನು ನಿಲ್ಲಿಸುವ ಹಾಗೆ ಕೂಡ ಮಾಡುತ್ತೇನೆ ಅಂತ ಅದರ ಅಭಿಪ್ರಾಯ. ಅಹಂ ಇಂದ್ರಿಯೇಷು ಸ್ಥಿತ್ವಾ ತೇಷಾಂ ದೇಹಧಾರಣೇನ ಮೃತಿಂ ಪರಹರತೀತಿ ಹೇತೋ ಅಮೃತಂ ಅಹಂ. ನಾನು ಅಮೃತ ಅಂತ ಅನಿಸ್ಕೊಂಡಿದ್ದೇನೆ. ಯಾಕೆ ಅಂದರೆ ಮರಣವನ್ನು ಪರಿಹಾರ ಮಾಡ್ತಕ್ಕಂಥವನು. ಇಂದ್ರಿಯಗಳಲ್ಲಿ ಇದ್ದುಕೊಂಡು ದೇಹಧಾರಣೆಯನ್ನು ಮಾಡಿಸುವ ಮೂಲಕವಾಗಿ ಅವುಗಳಿಗೆ ಬರಬಹುದಾಗಿರತಕ್ಕಂತಹ ಮರಣವನ್ನು ಪರಿಹಾರ ಮಾಡ್ತೇನೆ ಎಂಬ ಕಾರಣಕ್ಕೆ ನಾನು ಅಮೃತನಾಗಿದ್ದೇನೆ ಅಂತ. ಇಂದ್ರಿಯೇಷು ಸ್ಥಿತ್ವ, ಇಂದ್ರಿಯಗಳಲ್ಲಿ ಇದ್ದು, ತೇಷಾಂ ದೇಹಧಾರಣೇನ ಅವುಗಳ ದೇಹಧಾರಣದಿಂದ ಮೃತಿಂ ಪರಿಹರತಿ, ಮೃತಿ ಅಂದರೆ ಮರಣ, ಮರಣವನ್ನು ಪರಿಹಾರ ಮಾಡ್ತಾನೆ ಎಂಬ ಕಾರಣದಿಂದಾಗಿ ಅಮೃತಂ ಅಹಂ, ನಾನು ಅಮೃತನಾಗಿದ್ದೇನೆ. ಪ್ರಳಯ ಕಾಲಾದ ಅನ್ಯಕಾಲೇ ಸಂಹರ್ತೃತ್ವಾತ್ ಮೃತ್ಯುರಹಂ, ನಾನು ಮೃತ್ಯು ಶಬ್ದವಾಚ್ಯನಾಗಿದ್ದೇನೆ. ಯಾಕೆಂದರೆ ಪ್ರಳಯ ಕಾಲದಲ್ಲಿ ಮಾತ್ರ ಅಲ್ಲ, ಪ್ರಳಯ ಕಾಲಕ್ಕಿಂತ ಇತರ ಕಾಲದಲ್ಲಿಯೂ ನಾನು ಸಂಹಾರ ಮಾಡ್ತಕ್ಕಂಥವನು.
ಸಂಹಾರ ಮಾಡತಕ್ಕಂಥವನು ಎಂಬ ಕಾರಣಕ್ಕೆ ನಾನು ಮೃತ್ಯುನಾಮಕನಾಗಿದ್ದೇನೆ. ಇನ್ನು ಸತ್ಶಬ್ದವಾಚ್ಯನಾಗಿದ್ದೇನೆ. ಸತ್ಶಬ್ದವಾಚ್ಯ ಅಂದರೆ ಕಾರ್ಯ ಸಮೂಹ ರೂಪನಾಗಿದ್ದೇನೆ. ಅಸತ್ಯ ಕಾರಣ ಸಮೂಹವೂ ಆಗಿದ್ದೇನೆ. ಕಾರ್ಯ ಸಮೂಹವೂ ಆಗಿದ್ದೇನೆ, ಕಾರಣ ಸಮೂಹ ಆಗಿದ್ದೇನೆ. ಕಾರ್ಯಸಮೂಹ ಹಾಗೂ ಕಾರಣ ಸಮೂಹ ಇವೆರಡಕ್ಕೂ ಕೂಡ ಪರಮಾತ್ಮ ನಿಯಾಮಕನಾಗಿದ್ದಾನೆ ಎಂಬ ಕಾರಣದಿಂದ ಅಲ್ಲಿ ಕಾರ್ಯಕಾರಣಗಳಿಗೆ ಅಭೇದವನ್ನು ಔಪಚಾರಿಕವಾಗಿ ಹೇಳಿತು. ನಿಜವಾಗಿ ಕಾರಣವೇ ಬೇರೆ, ಕಾರ್ಯವೇ ಬೇರೆ. ಕಾರಣವೇ ಕಾರ್ಯ ಅಲ್ಲ, ಇದು ಕಾರಣವೇ ಕಾರ್ಯವಾಗಿ ಹುಟ್ಟುವಂಥದ್ದು. ಅದು ಸಾಂಖ್ಯರವಾದ. ಸಾಂಖ್ಯರು ಕಾರಣವೇ ಕಾರ್ಯವಾಗಿ ಹುಟ್ಟತ್ತೆ, ಸತ್ಕಾರ್ಯವಾದ ಅಂತ ಬರುತ್ತೆ ಸಾಂಖ್ಯ ದರ್ಶನದಲ್ಲಿ. ಅಂದರೆ ಮೊದಲೇ ಇರತಕ್ಕಂತಹ ವಸ್ತುವೇ ಕಾರಣ ರೂಪದಲ್ಲಿರುವಂಥದ್ದು ಕಾರ್ಯರೂಪವಾಗಿ ಪರಿಣಾಮ ಹೊಂದತ್ತೆ. ಮೊದಲೇ ಬೀಜದಲ್ಲಿ ಅವ್ಯಕ್ತ ರೂಪವಾಗಿರ್ತಕ್ಕಂತಹ ಮರವು ಅದು ವ್ಯಕ್ತವಾಗತ್ತೆ, ಮರವಾಗಿ ಅದು ಹುಟ್ಟತ್ತೆ ಅಂತ ಈ ರೀತಿಯಾಗಿ ಅವರು ಹೇಳ್ತಾರೆ. ಇಲ್ಲದ ವಸ್ತು ಹುಟ್ಟುವುದಿಲ್ಲ, ಇರತಕ್ಕಂಥ ವಸ್ತುವೇ ಹುಟ್ಟೋದು. ಬೀಜ ಒಡೆದು ಮೊಳಕೆಯಾಗಿ ಅದು ಮರವಾಗತ್ತೆ. ಆ ಮರ ಎಲ್ಲಿತ್ತು ಅಂದರೆ ಅದು ಬೀಜದಲ್ಲಿ ಅವ್ಯಕ್ತವಾಗಿ ಇತ್ತು. ಬೀಜದಲ್ಲಿ ಅವ್ಯಕ್ತವಾಗಿರತಕ್ಕಂತಹ ಮರವೇ ಅದು ವ್ಯಕ್ತವಾಯಿತು ಅಂತ ಕಾರಣವೇ ಕಾರ್ಯವಾಗಿ ಹುಟ್ಟತ್ತೆ ಅಂತ ಸಾಂಖ್ಯರು ಹೇಳ್ತಾರೆ. ಆದರೆ ಕಾರ್ಯವೇ ಬೇರೆ, ಕಾರಣವೇ ಬೇರೆ. ಮಣ್ಣೇ ಬೇರೆ, ಮಡಿಕೆಯೇ ಬೇರೆ. ಮಣ್ಣೆ ಮಡಿಕೆ ಅಲ್ಲ, ಮಣ್ಣಿನಿಂದ ಮಡಿಕೆ ಆಗುವಂಥದ್ದು. ಈ ಮಣ್ಣು ಅನ್ನೋದು ಕಾರಣ. ಮಣ್ಣಿಂದ ಆಗಿರ್ತಕ್ಕಂತಹ ಮಡಿಕೆ ಉಂಟಲ್ವಾ, ಅದು ಕಾರ್ಯ. ಈ ಮಡಕೆ ಎಂಬ ಒಂದು ಕಾರ್ಯ ಆಗಬೇಕಾದರೆ ಅಲ್ಲಿ ಕಾರಣ ಸಮೂಹ ಇದೆ. ಏನು ಕಾರಣ? ಬರೀ ಮಣ್ಣು ಮಾತ್ರ ಅಲ್ಲ, ಮಣ್ಣು ಬೇಕು, ನೀರು ಬೇಕು, ಅದನ್ನು ಮಣ್ಣು ತರಲಿಕ್ಕೆ ಕತ್ತೆ ಬೇಕು. ಕತ್ತೆಯಲ್ಲಿ ಹೊತ್ಕೊಂಡ್ಬರ್ತಾನೆ ಅವನು ಮಣ್ಣನ್ನು, ಅದರಿಂದ ಕತ್ತೆ ಬೇಕು. ಆಮೇಲೆ ಮಡಿಕೆ ಮಾಡಲಿಕ್ಕೆ ದಂಡಚಕ್ರ ಬೇಕು, ಅದನ್ನು ಸುಡ್ಲಿಕ್ಕೆ ಬೆಂಕಿ ಬೇಕು, ಅದನ್ನು ಮಾಡತಕ್ಕಂಥ ಒಬ್ಬ ಕುಂಬಾರ ಬೇಕು. ಇವೆಲ್ಲವೂ ಕಾರಣ ಸಮೂಹವೇ. ಇವೆಲ್ಲ ಕಾರಣ ಸಮೂಹ. ಇವೆಲ್ಲ ಕಾರಣಗಳು ಒಟ್ಟು ಸೇರಿದಾಗ ಇದರಲ್ಲಿ ಒಂದು ಯಾವುದು ಒಂದಿಲ್ಲದಿದ್ರೂ ಕೂಡ ಅಲ್ಲಿ ಕಾರ್ಯ ಆಗುವುದಿಲ್ಲ. ಹೀಗೆ ಕಾರಣ ಸಮೂಹ ಇದ್ದಾಗ ಒಂದು ಕಾರ್ಯ ಹುಟ್ಟತ್ತೆ. ಬಟ್ಟೆ ಆಗಬೇಕಾದ್ರೆ ಮೊದಲು ಹತ್ತಿ ಬೇಕು, ಹತ್ತಿಯಿಂದ ನೂಲು ತೆಗಿಬೇಕು, ನೂಲಿನಿಂದ ಬಟ್ಟೆ ಆಗುವಂಥದ್ದು. ನೂಲೇ ಬಟ್ಟೆ ಆಗುವುದು ನಿಜ, ನೂಲುಗಳ ಸಮೂಹವೇ ಬಟ್ಟೆ. ಆದರೆ ನೂಲೇ ಬಟ್ಟೆ ಅಲ್ಲ. ನೂಲು ಕಾರಣ, ಬಟ್ಟೆ ಕಾರ್ಯ. ಅದಾಗಬೇಕಾದ್ರೆ ಅಲ್ಲಿ ಆ ಕೂವಿಂದ ಬೇಕು, ನೇಕಾರ ಅವನಿರಬೇಕು. ಹೀಗೆ ಎಲ್ಲ ಕಾರಣ ಸಮೂಹಗಳಿದ್ದಾಗ ಒಂದು ಕಾರ್ಯ ಹುಟ್ಟುವಂಥದ್ದು. ಹೀಗೆ ಕಾರ್ಯಸಮೂಹ ಕಾರಣ ಸಮೂಹ ಇವೆರಡಕ್ಕೂ ನಿಯಾಮಕ ನಾನು. ಎಲ್ಲ ಕಾರಣ ಇದ್ದರೂ ಕೆಲವೊಮ್ಮೆ ಕಾರ್ಯ ಆಗುವುದಿಲ್ಲ. ಯಾಕೆಂದರೆ ಅದಕ್ಕೆ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಎಷ್ಟು ಚೆನ್ನಾಗಿ ಮೋಡ ಇದೆ, ಇನ್ನೇನು ಮಳೆ ಬರುತ್ತೆ ಅಂತ ಆಗುವಾಗ ಮೋಡ ಎಲ್ಲೋ ಚದುರಿ ಹೋಗುತ್ತೆ, ಮಳೆಯೇ ಬರಲ್ಲ. ಮೋಡ ಇತ್ತಲ್ಲ, ತುಂಬಿದ ನೀರು ತುಂಬಿದ ಮೋಡ, ಇನ್ನೇನು ಒಂದೆರಡು ನಿಮಿಷದಲ್ಲಿ ನಮ್ಮೂರಲ್ಲಿ ಚೆನ್ನಾಗಿ ಮಳೆ ಬರುತ್ತೆ ಅಂತ ಅನ್ಕೋತೀವಿ, ದಿಢೀರ್ನೆ ಬಿಸಿಲು ಬರುತ್ತೆ. ಅದೆಲ್ಲ ಮಳೆ ಬರಲಿಕ್ಕೆ ಕಾರಣವಾಗಿರತಕ್ಕಂತಹ ಆ ದಟ್ಟವಾಗಿರತಕ್ಕಂತಹ ಮೋಡ ಇದ್ರೂ ಕೂಡ ಮಳೆ ಬರಲಿಲ್ಲ. ಯಾಕೆಂದ್ರೆ ಈ ಕಾರ್ಯ ಕಾರಣ ಇದ್ದ ಕೂಡಲೇ ಕಾರ್ಯ ಆಗ್ಬೇಕಂತಿಲ್ಲ. ಅದಕ್ಕೆ ನಿಯಾಮಕನಾಗಿರತಕ್ಕಂತಹ ಒಬ್ಬ ಪರಮಾತ್ಮ ಇದ್ದಾನೆ. ಅದನ್ನು ಹೇಳ್ತಾ ಇದ್ದೆ ನಾನು. ನಾನೇ ಸತ್ತು, ನಾನೇ ಅಸತ್ತು, ನಾನೇ ಕಾರ್ಯ, ನಾನೇ ಕಾರಣ, ಕಾರ್ಯ ಸಮೂಹನೂ ನಾನೇ ಆಗಿದ್ದೇನೆ, ಕಾರಣ ಸಮೂಹನೂ ನಾನು ಆಗಿದ್ದೇನೆ. ಈ ಕಾರ್ಯ ಸಮೂಹ ಮತ್ತು ಕಾರಣ ಸಮೂಹ ಇವೆರಡಕ್ಕೂ ನಿಯಾಮಕನಾಗಿದ್ದೇನೆ ಎಂಬ ಕಾರಣಕ್ಕೆ ನಾನು ಸತ್ ಶಬ್ದ ಹಾಗೂ ಅಸತ್ ಶಬ್ದದಿಂದ ಹೇಳಲ್ಪಡ್ತಾ ಇದ್ದೇನೆ ಅಂತ ಇದು ಒಂದು ಅರ್ಥ. ಸತ್ ಮತ್ತು ಅಸತ್ ಶಬ್ದಗಳಿಗೆ ಒಂದು ಅರ್ಥ. ಇನ್ನೊಂದು ಅರ್ಥ ಇದೆ. ಇನ್ನೊಂದು ಯಾವ ಅರ್ಥ ಅಂದರೆ, ಈ ನಾನು ಸತ್ಶಬ್ದ ವಾಚ್ಯನಾಗಿದ್ದೇನೆ ಯಾಕೆ ಅಂದರೆ ಸಾಧುಗುಣ ಪೂರ್ಣನಾದ್ದರಿಂದ ಸತ್ಶಬ್ದ ವಾಚ್ಯನಾಗಿದ್ದೇನೆ, ಸಾಧು ಶಬ್ದ ವಾಚ್ಯನಾಗಿದ್ದೇನೆ, ಸಾಧು ಗುಣಗಳಿಂದ ಪೂರ್ಣನಾಗಿದ್ದೇನೆ, ಸಾಧು ಗುಣಗಳಿಂದ ಪೂರ್ಣನಾಗಿದ್ದರಿಂದ ಸತ್ಶಬ್ದ ವಾಚ್ಯನಾಗಿದ್ದೇನೆ. ನನಗಿಂತ ಇತರರಾದ ಸಾಧುಗುಣ ಪೂರ್ಣ ಪುರುಷರು ಯಾರು ಇಲ್ಲ ಆದ್ರಿಂದ ನ ಸತ್ ಅಸತ್. ನನಗಿಂತ ಬೇರೆ ಸತ್ ಇಲ್ಲ, ನನಗಿಂತ ಬೇರೆ ಸಾಧುಗುಣ ಪೂರ್ಣ ಪುರುಷ ಇನ್ನೊಬ್ಬ ಇಲ್ಲ, ಆದ್ದರಿಂದ ನಾನೇ ಅಸತ್ ಆಗಿದ್ದೇನೆ. ಆದ್ದರಿಂದ ಸಸತ್ಯ ಅಹಂ, ನಾನು ಸತ್ತು ಆಗಿದ್ದೇನೆ, ಅಸತ್ ಕೂಡ ಆಗಿದ್ದೇನೆ ಅಂತ ಇಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಯದ್ವಾ ಸತ್ಕಾರ್ಯಜಾತಂ ಅಹಂ, ಸತ್ ಅಂದರೆ ಕಾರ್ಯಜಾತಂ ಅಹಂ, ಕಾರ್ಯ ಸಮೂಹನಾಗಿದ್ದೇನೆ. ಅಸತ್ಯ ಕಾರಣಜಾತಮಹಮೇವ, ಅಸತ್ ಅಂದರೆ ಕಾರಣ ಸಮೂಹ, ಕಾರ್ಯ ಸಮೂಹ ನಾನೇ ಆಗಿದ್ದೇನೆ, ಕಾರಣ ಸಮೂಹವೂ ನಾನೇ ಆಗಿದ್ದೇನೆ. ತನ್ನಿಯಂತೃತ್ವಾದೇಹೇ ಅಭೇದೋಕ್ತಿ. ಸತ್ ಅಸತ್ ಹೇಗೆ ಆಗೋದು? ಒಬ್ಬನೇ ವ್ಯಕ್ತಿ, ಒಂದೇ ವ್ಯಕ್ತಿ ಕಾರ್ಯ ಆಗೋದು ಕಾರಣ ಆಗೋದು ಹೇಗೆ? ಕಾರ್ಯಕಾರಣ ಬೇರೆ ಅಲ್ವಾ ಅಂತಂದ್ರೆ ಇಲ್ಲಿ ಅವಯ ಕಾರಣವನ್ನು ಕಾರ್ಯವನ್ನು ಎರಡನ್ನೂ ನಿಯಂತ್ರಣ ಮಾಡುವ ಮೂಲಕವಾಗಿ ಇವನು ಇಲ್ಲಿ ಅಭೇದವನ್ನು ಹೇಳಿರುವಂಥದ್ದು. ವಾಸ್ತವಿಕ ಕಾರ್ಯಕಾರಣಗಳಿಗೆ ಭೇದ ಇದೆ. ಹೀಗೆ ಒಂದರ್ಥ.
ಅಹಮಿತ್ ಅಸಕೃದುಕ್ತಿ ಉಪಚಾರ ನಿವೃತ್ತ್ಯರ್ಥ. ಅಹಂ ಅಹಂ ಅಂತ ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು ಅದು ಬರೀ ಔಪಚಾರಿಕವಾಗಿ ಅಲ್ಲ, ಮುಖ್ಯಾರ್ಥದಲ್ಲಿಯೇ ಮುಖ್ಯವಾದ ಅರ್ಥ ಇದೆ ಅಂತ ಸೂಚಿಸುವ ಉದ್ದೇಶದಿಂದ ಇಲ್ಲಿ ಮತ್ತೆ ಮತ್ತೆ ಹೇಳಿದ್ದು ಅಂತ. ಯದ್ವಾ ಅಥವಾ ಸಾಧುಗುಣ ಪೂರ್ಣತ್ವ ಸದಿತ್ಯುಕ್ತೋಹಂ, ಸಾಧುಗುಣ ಒಳ್ಳೆಯ ಗುಣಗಳಿಂದ ನಾನು ಪೂರ್ಣನಾಗಿದ್ದೇನೆ, ಆದ್ದರಿಂದ ಸತ್ ಸತ್ ಎಂಬ ಶಬ್ದದಿಂದ ಹೇಳಲ್ಪಟ್ಟಿದ್ದೇನೆ. ಸಾಧುಗುಣ ಪುರುಷಾಂತರ ರಾಹಿತ್ಯ, ನನ್ನ ಹಾಗೆ ಒಳ್ಳೆಯ ಗುಣಗಳಿಂದ ಪೂರ್ಣರಾಗಿರ್ತಕ್ಕಂತಹ ಪುರುಷರು ಯಾರು ಇಲ್ಲ, ಆದ್ದರಿಂದ ನಾನು ಅಸತ್ ಶಬ್ದದಿಂದಲೂ ಹೇಳಲ್ಪಟ್ಟಿದ್ದೇನೆ ಅಂತ ಈ ಶ್ಲೋಕದ, ಈ 19ನೇ ಶ್ಲೋಕದ ಅಭಿಪ್ರಾಯ.